ಅಲ್ಲೋಡಕ್ಕೋ ಮಕ್ಳು ಹೆಂಗ್ ತಿಳಿಸ್ಕೊಂಡವ್ರೆ ಇಬ್ರು. ಅಬ್ಬಾಬಾಬಾಬಾ, ಏನು ಮಕ್ಳಮ್ಮ, ವಿಚಿತ್ರ ಮಕ್ಳು. ಲೇ ಲೇ ಚೈತನ್ಯ, ಮಗು ಅಂತ ಕೊಡೆ, ಅವ್ರದ್ದು ಮಗು. ಅಯ್ಯೋ ಸುಶೀಲಿ, ಏನೋ ನೋಡ್ಕೊಂಡು ಹೋಗಿ, ಅವ್ರು ಕೊಡಂಗಿಲ್ಲ. ಮಕ್ಳು ಹಂಗೆ, ಮಕ್ಳು ಕಂಡ್ರೆ ಇಷ್ಟ ಅವ್ರಕ, ಮುಟ್ಟಕ್ ಬಿಡಲ್ಲ. ಎಲ್ಲಾರ ಮನೆಗೆ ಹೋಗಿ ಇದ್ದೆ ಕತೆ. ಆಯ್ತೇನೆ ನಿದ್ದೆ? ಹಾ
ಸುಂದರಮ್ಮ, ಇನ್ನೂ ದಿದಿ ಬರ್ತಾಳೆ, ನಾನು ಮಗಬೇಕು. ಯಾರೋ ಮಾತಾಡ್ತಾರೋ ಅದಕ್ಕೆ ಬನ್ನಿ ನೋಗೋಣ ಹೋಗಕ್ಕ. ವಾ ತುತ್ತಲಿ ಬಂಬಿತಾಳೆ, ಏನ್ ತುತ್ತಲಿ ಇಲ್ದಂತ ಬಂಬಿಟ್ಟಿದ್ಯಾ?
ಸರಸ್ವತಿ, ನಿನ್ ಮಗಳ ಎತ್ಕೊಂಡು ಹೋಗೋಣ ಅಂತ ಬನ್ನಿ ಅಮ್ಮ. ನಿನ್ನ ಅಳಿನೂ ನಿನ್ ಸೊಸೆ ಏನು ಮುಟ್ಟಕ್ಕೆ ಬಿಡ್ತಾ ಇಲ್ಲ.
ನನ್ ಮಾತನ್ನ ಅದೇನೋ ಯಾರತ್ತು ಇಲ್ಲ ಇವತ್ತು ಬಂದಿದ್ಯಾ? ನನ್ ಮಾತನ್ನ ಎತ್ಕೊಂಡು ಹೋಗಕ್ಕ?
ನಿಮ್ಮ ಮಾವನ ನಿನ್ನ ಮಕ್ಕಳನ್ನ ನೋಡ್ಬೇಕಂತೆ, ಅದಕ್ಕೆ ಎತ್ಕೊಂಡು ಹೋಗೋಣ ಅಂತ ಬಂದೆ. ಮುಟ್ಸೆ ಮುಟ್ಸ್ರೋಗಮ್ಮ.
ಅತ್ತೆ ಅತ್ತೆ ಯಾವತ್ತಿಲ್ಲ ಇವತ್ತು ಬಂದ್ರೆ ಮುತ್ತುತ್ತಾರ ಅವರು? ಹಾ ಮುತ್ತಲ್ಲ, ನಾನು ತೋರಲ್ಲ. ಓ ಅಮ್ಮ, ಓ ನಮ್ಮ ಯಜಮಾನ್ ಮೊದ್ಲೇ ಎಲ್ಲನೇ ಯಾತು ತೋರ್ಬೇಡ ಮತ್ತೆ ನಾಚಿದ್ರ ಅಂತ. ಹಾ ತೋರಲ್ಲ ನಾನು.
ಏಯ್, ಅವ್ರ ತಾತನ ಮೊಮ್ಮಕ್ಕಳು ನೋಡ್ಬೇಕು ಅಂತ ಆಸೆ ಇಲ್ಲೇನೆ?
ನೋಡ್ಬೇಕಂದ್ರೆ ಬರಕಮ್ಮ ಇಲ್ಲಿ ನೋಡಕ್ಕ. ಓ ಎತ್ತನೋಗದೇನ? ನಾನು ತೋರಲ್ಲ. ಓ ನೀನ ಮನ್ಕವು.
ಆ ಎಲ್ಲ ಕಂಡ್ಬಿಡು, ನಿಮ್ಮ ಮಕ್ಳು ನೀವೇ ಎತ್ಕೊಳ್ರಿ.
ಹಾ ನಮ್ಮ ಮಕ್ಕಳು ನಾವೇ ಕಂತೀರ, ಬೇಡ ಅವ್ರು ಕತ್ತುತ್ತೀರಾ? ಏನಿಲ್ಲ, ನಮ್ಮ ಮಕ್ಕಳು ನಾವೇ ತಾತದು. ಬರೀ ಬಿತ್ತಿಡಿ ಇವತ್ತು ಬಂದವಳೆ ಮತ್ತಳು ಬೇಕು ಅಂತ. ಹುಟ್ಟಿದಾಗಿಂದ ಒಂದಿತಾನು ಬಂದಿಲ್ಲ ಮತ್ತೆ ನೋಡಕ, ಇವಾಗ ಬಂದವಳೆ ಮತ್ತಳು ಅಂತ. ಓಹೋ
ಲೇ ಅಲ್ಲ, ಅವ್ರಿಗೇನು ಬೆಮೆ ಇರಲ್ಲ ಅಮ್ಮ, ಅವ್ರ ಮಕ್ಳು ಅವ್ರಕ? ಹಾ ಕೊಟ್ಟಿದ್ರೆ ಏನಾಯ್ತಾಯ್ತು?
ಏ ದುಂದರಮ್ಮ, ನಿನ್ ದೊತ್ತಾಳೆ ತಲೆಲಿದೆ ಅವ್ಡ್ದ ನಮ್ತ ಮೊದ್ಲೇ ಆಗಲ್ಲ. ಅವಳ ಮಗುನ ಹಾಕೊಂಡೋಗಿ ಏನನ ಮಾರಿಗಿರುತ್ತೆ? ಏನ್ ಮಾರದ್ ನಾವ?
ಅವಳು ಹೇಳ್ತಾ ಇರೋದು ನಿಜವೇಕು, ನಿಜವೇ ಇರ್ಬೇಕು. ಅಯ್ಯೋ ನೋಡು, ನಾವೆಂತ ಕೆಲಸ ಮಾಡ್ತಾ ಇದ್ರಿ, ಆ ಮಕ್ಳಿಗಿರೋ ಬುದ್ಧಿ ನಮ್ಗಿಲ್ಲಲ್ಲಕ್ಕ. ಅಲ್ಲ, ಮೊನ್ನೆಲ್ಲ ಅಷ್ಟು ಗಲಾಟೆಗಳಾಗೆ ಆ ಮಗುನ ಎತ್ಕೊಂಡು ಹೋಗಿ ಬಂದವಳೆ ಅಂತಂದ್ರೆ ಏನೋ ಕಿತಾಪತಿ ಮಾಡಕ್ಕ. ನೋಡು, ಸರಸ್ವತಿ ಎದ್ದು ಬರಿಲ್ಲ ಅಂತಂದಿದ್ರೆ, ರಾಮು ಬೇಡ ಅಂದಿದ್ರೆ ನಾವು ಕೊಟ್ಟೇ ಬಿಡ್ತಾ ಇದ್ರಲ್ಲಕ್ಕ ಮಗುನ. ಮಗು ಅನ್ಯಾಯ ಗೊತ್ತಾಯ್ತು.
ಓ ತತ್ತಿ ತತ್ತಿ ನನ್ ಮಗುನ ಆಮೇಲೆ ಲಪ್ಪಣ ಅಷ್ಟೇ ಇಲ್ಲ, ನೀವಿಬ್ರಿಗೂ ತಡಿಯಾಗ ಮಾತಾನೆ ಮದ್ವೆ.
ಎಲ್ಲೋ ಕಳ್ಳಿ ಬಿಡೆ, ಒಳ್ಳೆ ಕೆಲಸ ಮಾಡ್ತೆ. ಅಯ್ಯೋ, ನಾನು ಮರ್ತೇ ಹೋಗಿದ್ನಿ ನೋಡೆ ಸರಸ್ವತಿ.
ಹ್ಞೂ ಮಾತಾತಿ ಮಾತಾತಿಯ ನೀನು, ನೀನ್ ಮಾತಾಡೋರು. ಓ ಏನ್ ತತ್ತ ಮಾರೋ? ನಾವು ತತ್ತನ ಪಾಪ ನೋಕತ್ತಿದ್ಯಾ? ನೋಕ ನೋಕ, ನಾನು ಇನ್ನ ಹಚ್ಚಿತ ಪಂಚಮುಖ ವಚ್ಚಿ ನಾನು. ಹಾ
ಲೇ ಲೇ ಬಾರೆ ಲೇ, ಮಕ್ಳ ಹತ್ರ ಅಳ್ತಾರ, ಕುಡ್ಸ್ಬೇಕು.
ಏ ಎದ್ದಳಕು ನಮ್ಮ ಅಚ್ಚಿನ.
ಒಟ್ಟು ಹೇಳಮ್ಮ, ನಿದ್ದೆ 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 ಇವಳ್ಕ.
ಎತ್ಕೊಂಬರ್ರಿ ಮಗುನ, ಹಂಗೆ ಕತ್ತಿಸ್ ಬಿಸಾಕ್ಬಿಡ್ತೀನಿ.
ಎದ್ದಿದ್ಯಾ?
ಬಾ ಸುಶೀಲಿ, ಮಗುವಲ್ಲಿ
ಚಿಕ್ಕವನ್ ಮಗನು ಅವ್ನು ದೊಡ್ಡವನ್ ಮಗಳು, ಮಗು ಹತ್ರಕ್ಕೆ ಬಿಡಿಲ್ಲಪ್ಪ. ಮಗುನ್ ಮುಟ್ಸೆ ಮುಟ್ಸ್ರು. ಅಯ್ಯೋ, ಅವ್ರ ಮನೆಗೆ ಎಲ್ಲಾರು ಹೇಳಿದ್ರು ಮಗುನ್ ಬಿಡೇ ಬಿಟ್ರು ಹೋಗು. ಏನ್ ಹಂಗೆ ಜಗಳಕ್ಕೆ ಬರ್ತಾವ ಮಕ್ಳು?
ಎತ್ತತ್ತು ಎಳಗ್ ಬಿಸಾಕಿ ಎತ್ಕೊಂಬರಕತ್ತರಿಲ್ಲ.
ಹ್ಞೂ, ನಿನ್ನ ಮಾತು ಕೇಳು, ಎತ್ತಿ ಎತ್ತ ಬಿಸಾಕ್ಬಿಡ್ಬೇಕಂತೆ. ಆ ಅದೇನ್ ಹೇಳ್ತಾ ಇದೆಯೋ ಅದೇನ್ ಕತೆನೋ. ಅಲ್ಲ, ಹತ್ರಕ್ಕೆ ಹೋಗಿ ಬಿಡ್ತಾ ಇಲ್ಲ ಅವರು. ಮನೆಗೆ ದೊಡ್ಡವ್ರು ಅಷ್ಟು ಹೇಳ್ತಾ ಇದ್ರು ನಾ ಮಕ್ಕಳು ಬಿಟ್ಟಿಲ್ಲ. ಹಾ, ಅವ್ರ ಮುಂದೆ ಎಲ್ಲ ಮಕ್ಕಳನ್ನ ಎಲ್ಲಿ ಬಿಸಾಕಿದ್ರೆ ಅವ್ರು ಸುಮ್ಮನೆ ಇರ್ತಾರ? ನಿಂದೊಂದು ಕತೆ.
ಸರಸ್ವತಿನ ಕೇಳೋದು?
ಅವಳಿನ್ನ ಹಸ್ನಾದ ಹೆಂಗ್ಸು, ಕೊಡಿಲ್ಲ ಮಕ್ಕಳನ್ನ, ಕೊಡಲ್ಲ ಅಂತ ಹೇಳಿದ್ಲು. ಎಲ್ಲೋ ನೋಡ್ಕೊಂಡು ಬಿಡು, ಆ ಕಡೆಗೆ ಹೋದಾಗ ನೋಡ್ಕೊಂಬ.
ಥೋ, ನಂದು ಒಂದು ಜನ್ಮನ. ಏನು ನಾನು ಅನ್ಕೊಂಡಿರೋ ಕೆಲಸ ಒಂದೂ ಆತ ಇಲ್ಲಲ್ಲ, ಯಾಕೆ ಹಿಂಗಾತತೆ ನನ್ನ ಜೀವನ? ಹಾಂ, ಥ, ನಮ್ಮ ಅಣ್ಣ ಹತ್ರ ಹೋಗಿ ಮಾತಾಡಿ ಅದೇನೋ ಅವ್ನು ಸ್ಟೇ ತರ್ಸೋನಲ್ಲ, ಅದನ್ನು ಕ್ಯಾನ್ಸಲನ್ನ ಮಾಡಿಸ್ಬೇಕು. ಇವತ್ತು ಗಲಾಟೆನ ಮಾಡಿ ಕ್ಯಾನ್ಸಲ್ ಮಾಡಿಸ್ಬೇಕು. ಆ ಯಾಳ ಸುನಂದಿ ಅದೆಲ್ಲೋಗಿ ಸತ್ಲೋ ಏನೋ, ಅಜಯ್ ಹೋಗಿ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ಲೋ ಏನೋ, ಯಾರು ಕೇಳೋದು? ಒಂದ್ಸತಿ ಅವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ತಡಿ.
ಅಮ್ಮ ಅಮ್ಮ.
ಯಾಕೆ ಏನಾಯ್ತೆ?
ಅಮ್ಮ, ಎಕ್ಸರ್ಸೈಸ್ ಮಾಡಕ್ ಹೋಗಿ ಕೈ ಇಟ್ಕೊಂಬಿಟ್ಟೈತೆ, ಬಿರಿನ್ ಬಾಮ.
ಏಯ್, ನಿಗೇನ್ ಮಾಡಕ್ಕಿನ್ ಕೆಲ್ಸಿಲ್ಲ? ಯಾವಾಗ ನೋಡು ಕೈ ಇಟ್ಕೊಂಡದ್ದು ಕಾಲು ಇಟ್ಕೊಂಡದ್ದು ಅಂತ. ಹಾ, ಕುಕ್ಕರ್ ಬರ್ಕಳೆ ಅಲ್ಲೇ. ಯಾಕಂದ್ರೆ ಇವಳು ಹಾಳಾದಳು ಲಕ್ಷ್ಮಿ, ಕಾಪಿ ಗಿಪಿ ಮಾಡ್ಕೊಟ್ಲ ಇಲ್ಲ?
ಎಲ್ಲ ಹಾಳಾಗೋದ್ಲ, ಯಾರು ಗೊತ್ತು?
ಯಾಕೆ ಎತ್ತೋದ್ಲೆ? ಯಾರ ಮನೆಗೆ ಕೊಟ್ಲೆ ತಿರ್ಗಕ್ಕ?
ಏ, ಒಳಗಡೆ ಎಲ್ಲ ಬಿದ್ದಿರ್ಬೇಕು.
ಅಯ್ಯೋ, ನನ್ ಕಾಯಿ ಅವ್ರ ಕೈಲಿ ಕಾವಲಿದ್ದು ಇದ್ದು ಬೇಜಾರಾಗ್ಬಿಟ್ಟದಮ್ಮ. ಯಾರ ತನ ಕೊಟ್ಬಿಡ್ಬೇಕು. ಹ್ಮ್, ಇದೊಂದು ತಲೆನೋವು, ಕಳ್ರ ಕಾವಲು ಕುತ್ಕೊಳಕ್ಕಾಗಲ್ಲ. ಅವಳು ಬರ್ತಾಳಿರು, ಸರಿ ಮಾಡ್ತಾಳಿರು, ಅವಳಕಿನ್ನ ಅದಕ್ಕಿನ್ನ ಕೆಲಸ ಏನು? ಏ ಅವಳ ಲಕ್ಷ್ಮಿ, ಲೇ ಇವಳ್ದೊಂದು ಅವ್ರ ಅಪ್ಪನವ್ರ ಅಮ್ಮನ ಹೋಗೋರು ಹೋದ್ರ ಇವಳು ಜೊತೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಇವಳ್ದೊಂದು ತಲೆನೋವು ನಂಕ. ಆ ಚಿಕ್ಕಮ್ಮ ಬಂದೆ ಚಿಕ್ಕಮ್ಮ, ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಇವಳ್ದೊಂದು ರಾವಡಿ. ಬರ ಇಲ್ಲಿ ಚಿಕ್ಕಮ್ಮ. ಕೂಗಿದ್ರಾ? ಏನೇ ಮಾಡ್ತಾ ಇದ್ದೆ? ಮನೆಗೆ ತಿರ್ಗಕ್ಕೆ ಹೋಗಿದ್ದೀನಿ. ಹಾ, ಇಲ್ಲ ಚಿಕ್ಕಮ್ಮ, ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಕಸ ಗುಡಿಸ್ಬಿಟ್ಟು ಒಲೆ ಅನ್ಸೈತೆ ಅಡ್ಗೆ ಮಾಡಕ್ಕೆ. ಅದಕ್ಕೇನೋ ಕೈ ಇಟ್ಕೊಂಡಂತೆ, ಸರ್ ಮಾಡೆ, ಸರ್ ಮಾಡು. ನಾಳೆ ಯಾರೋ ನೋಡಕ್ ಬರ್ತಾರೆ ಇವಳನ್ನ. ರಷ್ಟು ಕಿಲಿಂದ ರೆಡಿ ಮಾಡು, ಅವಳು ತಲಗಿಲ್ ಬಾಸಿ ಸೀರೆ ಎಲ್ಲ ಉಡ್ಸಿ. ಹೌದಾ? ಹ್ಞೂ ಸರಿ ಚಿಕ್ಕಮ್ಮ, ರೆಡಿ ಮಾಡ್ತೀನಿ. ಚೆನ್ನಾಗಿರೋ ಸೀರೆ ಉಡ್ಸು, ನಿಮ್ಮ ಅಮ್ಮನೂ ಅವಲ್ಲ ಯಾವ ರೇಷ್ಮೆ ಸೀರೆಗಳು ಆ ಉಡ್ಸು. ಯಾರೋ ಶಾನ್ ಬಗ್ರ ಮನೆಯವ್ರಂತೆ, ಜಾಸ್ತಿ ಸಾವುಕಾರಂತೆ. ಉಡ್ಸು ಸೀರೆ, ನಾಳೆ ಬೆಳಗ್ಗೆನೆ ಬರ್ತಾರವ್ರು. ಮನೇಲಾರಷ್ಟು ಕಿಲಿಂದ ಇಕ್ಕು. ಹ್ಞೂ ಸರಿ ಚಿಕ್ಕಮ್ಮ, ಆಯ್ತು.
ಅಮ್ಮ, ಇವಾಗ ನಂಗೆ ಮದ್ವೆ ಬೇಡಮ್ಮ, ನಂಗೆ ಮದ್ವೆ ಇಷ್ಟ ಇಲ್ಲ.
ಲೇ, ಒಳ್ಳೆ ಸಾವುಕಾರ ಮನೆ ಅಂತೆ, ರಾಣಿ ರಾಣಿ ಹಂಗಿರ್ಬೋದು, ಕಾಲ್ ಮೇಲೆ ಕಾಲಕೊಂಡು ಅತ್ತೆ ಒಬ್ಳೆ ಅಂತ ಇರೋದು. ಓ ಬೇಡ ಅಂತಂದ್ರೆ ಅಷ್ಟೇ ಮುಗೀತು ನಿನ್ ಕೆಲ್ಸ. ಆರಾಮಾಗಿರೋಗು ಗಂಡ ಮನೆಗೆ ಹೋಗಿ. ಅಯ್ಯಪ್ಪನ ಹೇಳೋನಂತೆ, ಅವರು ತೀರಾ ಬಡವರು, ಏನೂ ಇಲ್ಲ ಅವ್ರಕ ಅಂತ, ಅವರೇ ಎಲ್ಲ ಒಡವೆ ಹೊಸ್ತ ಇಕ್ಕಿ ಮದ್ವೆ ಮಾಡ್ಕೊಡ್ತಾರೆ. ಹೋಗು ಆರಾಮಾಗಿರೋಗು. ಏನು ಇಲ್ಲಿಗೆ ಬಂದಿರೋದು? ಓದಿ ಓದಿ ಎಲ್ಲಿ ಗುಡ್ಡಾಕ್ಬೇಕು ನೀನು?
ಅಮ್ಮ, ಓದ್ಬಿಟ್ಟು ಒಳ್ಳೆ ಕಡೆ ಕೆಲ್ಸಕ್ಕೆ ಸೇರ್ಕೊಬೇಕು, ಸುಮ್ಮನೆ ಇರಮ್ಮ ನೀನು.
ಏ ಮದ್ವೆ ಆದ್ಮೇಲೆ ಏನಾರ ಮಾಡ್ಕ, ನಾಳೆ ಅವ್ರು ಬರ್ತಾರೆ, ರೆಡಿ ಆಗು. ಲೇ, ಅವಳ ಕೈ ಏನೋ ಇಟ್ಕೊಂಡಂತೆ ಸರ್ ಮಾಡೆ. ಅದೇ ಹಂಗ್ ನಿಂತಿದ್ಯಾ ದೆವ್ವ ನಿಂತಂಗೆ? ಈ ದೆವ್ವದೊಂದು ಕಾಟ ನಂಕ.
ನಿಧಾನ ನಿಧಾನ, ಏನ್ ಹಂಗ್ ತಿರ್ಗಿಸ್ತಾ ಇದ್ಯಾ? ಆ ಆ ನೋಯ್ತೈತ್ ನೋಯ್ತೈತ್, ನಿಧಾನ ನಿಧಾನನೇ ದೆವ್ವ. ಯಾಕೆ ಅಷ್ಟೊರಗೆ ತಿರ್ಗಿಸ್ತಾ ಇದ್ಯಾ? ಅಮ್ಮ, ಇವಳೇನಮ್ಮ ಇವಳು?
ಅವಳ್ಗ ಈ ನಡುವೆ ಏಟಿಗೆ ಬಿದ್ದಿಲ್ಲ, ಅದಕ್ಕೆ ಹಿಂಗಾಡ್ತಾವಳೆ.
ಏ ಗುಬೆ, ಕಾಲ್ ಸರಿ ಮಾಡಿ, ನಿಧಾನ ನಿಧಾನ.
ಏಯ್ ಅದೇನೋ ಇಲ್ಲಿ ಕೆಲಸ ಮಾಡ್ಬಿಟ್ಟು ಹೋಗಿ ಬೇರೆ ಅಡಿಗೆ ಮಾಡೆ. ಹ್ಞೂ ಸರಿ ಚಿಕ್ಕಮ್ಮ, ಮಾಡ್ತೀನಿ. ಸರಿ ಹೋಯ್ತಾ ರಾಣಿ?
ಏಯ್ ಕಾಲಿಸ್ಕೆ ಕಾಲಿಸ್ಕೊ ಅಂತಂದ್ರೆ ಏನ್ ಹಂಗ್ ಹೇಳ್ತಾ ಇದ್ಯಾ? ಹ್ಮ್ ಸಾಕ್ ಬಿಡು, ಬೇಗ ಅಡ್ಗೆ ಮಾಡು, ನಂಗೆ ಹೊಟ್ಟೆ ಹಸಿತಾ ಇದೆ.
ಹ್ಞೂ ಆಯ್ತು. ಏಯ್ ಇಟ್ಟು ಒಂದ್ ಮುದ್ದೆ ಮಾಡ್ಕ ನಿಂತ ಅವಳ್ಕ ನಂಕ ಅನ್ನ ಇಕ್ಕು. ಅನ್ನ ತಿನ್ಬೇಡ ನೀನು, ನೆನ್ನೆ ಎಲ್ಲ ತಿಂದಿದ್ಯ ಅನ್ನ.
ಅಮ್ಮ, ಇವಳು ದಿನ ಅನ್ನ ಹಾಕ್ತಾ ಇದೀಯಾ? ಅದಕ್ಕೆ ಅವಳು ಕೊಬ್ಬಿ ಕೊಬ್ಬಿ ಹಿಂಗಿರೋದು.
ಇವಳು ಮುಚ್ಚಿಲಿಕ್ಕೆ ದಿನ ಬೇರೆ ಅನ್ನ ಹಾಕ್ತಾರೆ. ಲೈ ಇಟ್ಟು ನಿಂಗೆ ಕಳಿಸ್ಕೊ, ಅನ್ನ ನಮ್ಮಿಬ್ರಿಗೂ ಮಾಡು, ನೀನ್ ತಿನ್ಬೇಡ ಅನ್ನ.
ಅಮ್ಮ, ನೀನ್ ತಿನ್ಬೇಡ ಅಂತಂದ್ರು ಕದ್ದು ಮುಚ್ಚಿ ಅಡ್ಗೆ ಮನೆಗೆ ಇಕ್ಕೊಂಡು ತಿನ್ಬಿಡ್ತಾಳಮ್ಮ ಅವಳು. ಅವಳು ಸರಿ ಇಲ್ಲ ನೋಡ್ಕಮ್ಮ ನೀನು.
ನೋಡ್ತೀನಿ ನೋಡ್ತೀನಿ, ಹೋಗಿ ಅಡುಗೆ ಮನೆಗೆ ನೋಡ್ತೀನಿ, ಆಮೇಲೆ ಬೀಳ್ತಾವೆ ಇವಳು ಕೇಟುಗಳು.
ಅಲ್ಲಮ್ಮ, ಅನ್ನ ಬಸ್ತಿದ್ದು ಪಾತ್ರೆ ಹಂಗೆ ಇರ್ತೈತಲ್ಲ, ಯಾರನ್ನ ಅನ್ನ ಎತ್ಕೊಂಡಿದ್ದೆ ಗೊತ್ತಾಗುತ್ತೆ ನೋಡ್ಕೊ. ನಾ ಇಬ್ರು ತಿನ್ಮೇಲೆ ಪೆಟ್ಟಕ್ಕಿಕ್ಕಿ ಬೀಗ ಹಾಕಮ್ಮ. ಇವಳು ಇಲ್ಲ ಅಂದ್ರೆ ರಾತ್ರಿ ಹೋಗಿ ಹೊತ್ನ ಹೋಗಿ ತಿನ್ಬಿಡ್ತಾಳೆ.
ಲೇ ಹೋಗೆ ಹೋಗಿ ಒಳಕ. ಅಯ್ಯಯ್ಯೋ, ಇವಳು ಒಳ್ಳೆ ರಾಮಾಯಣ ಆಯ್ತಲ್ಲ. ಒದೆ ಒತ್ತೆ ಇನ್ನಷ್ಟು ಜೋರಾಗಿ ಒದೆಯಕ್ಕಾಗಿಲ್ಲನೆ. ಆ ಬಾಗ್ಲಾಗ ಹೋಗಿ ಬಿದ್ದಿರ್ಬೇಕಾಗಿತ್ತು, ಇವಳು ಹಂಗೆ ಒದಿಬೇಕಾಗಿತ್ತು.
ಏಯ್ ಎದ್ದಳ ಮೇಲೆ ಎದ್ದಳೆ ಅಮ್ಮ, ಒದ್ಯಮ್ಮ ಆ ಕಡೆಯಿಂದ ಹೇಳ್ತೀನಿ, ಅಡ್ಗೆ ಮನೆಗೆ ಹೋಗಿ ಬಿತ್ತಿರ್ಬೇಕು.
ಅನ್ನ ಏನೇನ ಮುಟ್ಟಬೇಕು? ಚಿಕ್ಕಮ್ಮ ಇಲ್ಲ ಚಿಕ್ಕಮ್ಮ, ಅನ್ನ ತಿನ್ನಲ್ಲ ನಾನು, ನೀವು ಕೊಟ್ರೆ ಅಷ್ಟೇ ತಿನ್ನೋದು ಚಿಕ್ಕಮ್ಮ, ನಿಜವಾಗ್ಲೂ ಅನ್ನ ತಿನ್ನಲ್ಲ ನಾನು. ನಾಳೆ ಕಾಪಿ ಮಾಡ್ತೀನಿ, ಅವ್ರು ಬಂದಾಗ ಆ ಕಾಪಿ ಗೀಪಿ ಏನಾನ ಕುಡಿಬೇಕು, ನಿಗ್ ನೋಡಿ ಹೇಳ್ತೀನಿ.
ಏನು ಕೊಡ್ಬೇಡಮ್ಮ ಇವತ್ತ, ಬರೀ ಇಟ್ಟು ಸಾಕು ತಿಂದೆ ಅಷ್ಟೇ.
ಮುಚ್ಚ ಬಾಯೆ, ಮುಚ್ಚು ಬಾಯಿ, ಯಾರು ಏನ್ ಮಾಡಿದ್ರು ಇವಾಗ ನಿನ್ನ? ಹಾ
ಕಳ್ಸಮ್ಮ ಒತ್ತು. ಹ್ಮ್, ಇವಳೊಂದು ಪೀಡೆ. ಅಲ್ಲಮ್ಮ, ಅವಳು ಮನೆಗಳಲ್ಲ, ನಂಗಿಂತ ದೊಡ್ಡೋಳು, ಅವಳಿಗೆ ಫಸ್ಟ್ ಮದುವೆ ಮಾಡ್ಬೇಕು ತಾನೆ, ನನ್ಗ್ಯಾಕಮ್ಮ ನೀನ್ ಮದುವೆ ಮಾಡ್ತಾ ಇರೋದು?
ಲೈ, ಅವಳನ್ನ ಯಾವ್ದನ ಬಿಕಾರಿ ಕೊಟ್ಟು ಮದುವೆ ಮಾಡೋದ್ ಬಿಟ್ಬಿಟ್ಟು ಸಾವುಕಾರ ಮನೆ ಕೊಡ್ತೀನ? ಸಾವುಕಾರಂತೆ ಅವರು, ಸಾವುಕಾರು ದಂಡಿಗಿರೋರಂತೆ. ನೀನ್ ಹೋಗಿ, ನೀನ್ ಚೆನ್ನಾಗಿರೆ, ಅವಳು ಏನಾಗ ಹೋಗ್ಲಿ, ನನ್ಕೇನಾಗ್ಬೇಕು? ಹಾ
ಹೌದೇನಮ್ಮ, ಜಾಸ್ತಿ ಸಾವುಕಾರ ಅಂತ?
ಉನೇ ಜಾಸ್ತಿ ಸಾವುಕಾರಂತೆ ದಂಡಿಗಿರೋರು, ಅವ್ರ ಮನೆಗೆ ಹೋಗಿ ಆರಾಮಾಗಿರು ನೀನು. ಕಾಲ್ ಮೇಲೆ ಕಾಲ್ ಹಾಕೊಂಡು ಕೆಲಸದವರು ಬಂದು ಕೆಲಸ ಮಾಡ್ತಾರೆ, ನಿನ್ಗೇನು ಬಾಧೆ ಇರಲ್ಲ.
ಹೌದಾ, ಹಂಗಾದ್ರೆ ಸರಿ ಬಿಡಮ್ಮ.
ಬರ್ಬೇಕೇನೆ? ಅದೇ ಜುಟ್ಟು ಹಿಡ್ಕೊಂಡು ತಲೆನ ಹೊಲಕ್ ಸುರ್ಕ್ಬಿಡ್ತೀನಿ, ಅಲ್ಲೇ ಬೆಂದೋಗ್ಬಿಡ್ಬೇಕು, ಉಸಿರು ಬರ್ಕೊಳ್ದು. ಅಲ್ಲ, ಇವಳಿಗೆ ಮದುವೆ ಮಾಡಿ ಕಳ್ಸಿಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡೋರೇ? ಹಾ, ಅವಳ ಗಂಡ ಮನೆಗೆ ಅವಳು ಆರಾಮಾಗಿ ಇದ್ಬಿಡ್ತಾಳೆ. ಯಾರೋ ಬಡವನೋ ಕುಡ್ಕನೋ ಕುಂಟ್ನೋ ಕಟ್ಟಿದ್ರೆ ಇಲ್ಲಿ ಮನೆ ಕೆಲಸ ಮಾಡೋರೇರೋ? ನನ್ನ ಕೈಲಿ ಆಗಲ್ಲ ಕೆಲಸ ಮಾಡಕ. ನಿನ್ಗೆ ಮದುವೆ ಮಾಡ್ತೀನಿ, ಏನೋ ಒಂದು ಬಾತ್ ಬಿತ್ತು, ನೀನು ಆರಾಮಾಗಿರು. ಆಯಮ್ಮಗ್ ಮದುವೆ ಮಾಡ್ದಿರಿ ಯಾವ ಸಾಮ್ರಾಜ್ಯ ಮುಳುಗೋಗಲ್ಲ
ಅದೇ ಅದೇ, ಅವಳಿಗೇನು ಮದುವೆ ಮಾಡೋದು ಬೇಡ ಬಿಡಮ್ಮ, ಅವಳು ಇಲ್ಲೇ ಬಿತ್ತಿರ್ಲಿ.
ಅಷ್ಟೇ.
ಶಾನ್ ಬೋಗ್ರೆ, ಶಾನ್ ಬೋಗ್ರೆ, ಓ ಬನ್ನಿ ಪಟೇಲಪ್ಪ. ಅದೇ ಹೋಗಿದ್ನಿ ಅವ್ರ ಮನೆ ಹತ್ರಕ್ಕ, ಹುಡುಗಿ ಯಾರಿಗೂ ಮಾತಾಗಿಲ್ಲ, ಹೇಳ್ಬಿಟ್ಟು ಬಂದಿದ್ದೀನಿ ನಾಳೆ ಬರ್ತೀರಮ್ಮ ಅಂತ. ಹೆಂಗೆ ನಾಳೆ ಹೋಗೋದಾ ನಾಳೆದು ಹೋಗೋದಾ? ಏ, ಶುಭ ಕಾರ್ಯಕ್ಕೆ ತಡ ಮಾಡೋದು ಬೇಡಪ್ಪ, ನಾಳೆ ನಾವು ಒಟ್ಟು ನಡಿ, ಹೋಗಂಗೆ ನೋಡ್ಕೊಂಬರೋಣ. ಒಪ್ಕೆ ಆದ್ರೆ ಆಮೇಲೆ ಹುಡುಗನ ಕರ್ಕೊಂಡು ಹೋಗೋದು, ಹೆಂಗ್ಸ್ರು ಬರೋದು ಅದೆಲ್ಲ ಇದ್ದಿದ್ದೆಲ್ಲ. ನಾನು ಇವಾಗ ಹೇಳ್ತಾ ಇದ್ದೀನಪ್ಪ, ಹುಡುಗಿ ಕಡೆಯಿಂದ ಏನು ಸಿಕ್ಕಲ್ಲ ಅಂತ. ನಾನು ಏನು ಕೇಳ್ತಾ ಇಲ್ಲಯ್ಯ, ಯಾರ ಹತ್ರ ಕೇಳಿ, ನಾನು ಯಾರ ಹತ್ರ ವರದಕ್ಷಿಣೆ ಇಸ್ಕೊಂಡಿದ್ದೀನಿ ನೀನಂತೆ ಪದೇ ಪದೇ ಈ ಮಾತು ಹೇಳ್ತಾ ಇದೀಯಾ? ಹಾಂ, ನನ್ನ ನಾಲ್ಕು ಜನ ಸೊಸೆಗಳವ್ರೆ, ಯಾರನ್ನ ಕೇಳಪ್ಪ ಎಷ್ಟು ವರದಕ್ಷಿಣೆ ಇಸ್ಕೊಂಬಂದಿದ್ದೀರಿ ನೀವು ಅಂತ. ಹಂಗಲ್ಲ, ಏನೋ ವರದಕ್ಷಿಣೆ ಕೊಡ್ತಾರೇನೋ ಅಂತ ಆಸೆ ಇಕ್ಕಂತೀರೇನೋ ಅಂತ ಮನ್ಸನ್ನ ಕೇಳ್ದ್ನಷ್ಟೇ. ಇಲ್ಲ ಇಲ್ಲ, ನಂಗೆ ವರದಕ್ಷಿಣೆ ಗಿರದಕ್ಷಿಣೆ ಏನೂ ಬೇಡಪ್ಪ. ಹುಡುಗಿ ಒಂದು ಚೆನ್ನಾಗಿದ್ದು ಗುಣವಂತೆ ಆದರೆ ನಂಗೆ ಅಷ್ಟೇ ಸಾಕು.
ಹ್ಞೂ ಸರಿ, ನಾಳೆ ಬೆಳಗ್ಗೆ ಬರ್ತೀನಿ, ರೆಡಿಯಾಗಿರಿ ಹೋಗೋಣ. ಹ್ಞೂ ಸರಪ್ಪ ಆಯಿತು.
ಏನಂತೆ ಪಟೇಲಪ್ಪನ್ ಬಂದಿದ್ದ?
ಅದೇ ಮಹೇಶ್ನ ಕೇಳು ನೋಡೋನಂತೆ, ನಾಳೆ ಹೋಗೋಣ ಅಂತ ಅವನೇ.
ಹುಡುಗಿ ಕಡೆ ಏನು ಜೋರ್ಗೆ ಅವ್ರಂತೇನಾ?
ಅಯ್ಯೋ ಪಾಪ, ತಂದೆ ತಾಯಿ ಇಲ್ಲಂತ ಹುಡುಗಿಕ. ಹ್ಞೂ ಎರಡನೇ ಅವಳಂತೆ ಆ ಯಮ್ಮನು, ಆ ಯಮ್ಮನ ಹತ್ರ ಇರೋದಂತೆ. ಪಾಪ ಬಡವ್ರಂತೆ ಅವರು, ತೀರಾ ಏನಿಲ್ಲ, ನಾವೇ ಕರ್ಕೊಂಬಂದು ಮದುವೆ ಮಾಡ್ಕೊಂಡದಷ್ಟೇ, ತೀರಾ ಏನೂ ಇಲ್ಲಂತೆ, ಬಡವ್ರಂತೆ ಪಾಪ.
ಅದೇನು ಅಂತ ಮನೆಗೆ ಎಂತಾರದು? ಏನು ಇಲ್ದಿತ್ತವ್ರ ಮನೆಗ? ದಂಡಿಗೆ ಇರ್ಲಿ, ಅವ್ರ ಮನೆಗೆ ನೋಡು, ಬೇಡ ಆ ಮನೆ ಹೆಣ್ಣು ನಮಗ್ ಬೇಕಾಗಿಲ್ಲ, ಎಲ್ಲ ಬೇರೆ ಕಡೆ ನೋಡು ಅಂತೇಳಿ ಪಟೇಲಪ್ಪನ್ಗ.
ಲೇ, ಅವ್ರು ಕೊಡೋದು ಎಲ್ಲಿ ಗಂಟೆ ಐತೈತೆ? ನೀನು ಎಷ್ಟೊತ್ಕೊಂಬಂದಿದ್ಯಾ ನೀನು ಹುಟ್ಟಿದ ಮನೆಗಿಂದ? ಹಾಂ,
ಅದು ಆ ಕಾಲ ಬೇರೆ, ಈ ಕಾಲ ಬೇರೆ, ದಂಡಿಗಿರ್ಬೇಕು. ನಾವು ಇರೋರೆ ಇರೋ ಕಡೆನೆ ನೋಡು ಅಂತೇಳಿ ಹೆಣ್ಣು.
ನಿನ್ನ ಕತೆ ಕಟ್ಕೋ, ನಿನ್ನ ಕತೆ ಕಟ್ಕೊಂಡ್ರೆ ಅಷ್ಟೇ ಇನ್ನ. ಎಲ್ಲ ನಾನೇ ತಂದಿರೋದು, ನೀವೇನು ಮಾತಾಡ್ಬಿಟ್ಟು ಮಡ್ಕೊ ಕುತ್ಕೊಳ್ರಿ ಅಂತ ಹೇಳ್ತಾಳೆ. ನಮ್ಗೆ ಅದು ಬೇಕಾಗಿಲ್ಲ, ಐಮ್ನ ಏನು ತಕೊಂಬರೋದು ಬೇಕಾಗಿಲ್ಲ. ನಮ್ಮ ಮನೆಗೆ ಎಲ್ಲರ ಜೊತೆಗೂ ಹೊಂದ್ಕೊಂಡು ಇದ್ದರೆ ಅಷ್ಟೇ ಸಾಕು.
ಇವಾಗ ಮದ್ವೆ ಆದ್ಮೇಲೆ ಮಹೇಶ್ ಇಲ್ಲೇ ಇರುತ್ತಾನೆ?
ಇಲ್ಲ ಇಲ್ಲ ಇಲ್ಲ, ಅವ್ರು ಎಲ್ಲಿದ್ರೋ ಅಲ್ಲೇ ಇರ್ತಾರೆ, ಇಲ್ಲಿಗೆಲ್ಲ ಬರಲ್ಲ.
ಇಷ್ಟಿನಿಂದ ಇದ್ದಿದ್ ಸಾಕು ಅಲ್ಲಿ, ಇನ್ಮೇಲೆ ನಾ ಇಲ್ಲೇ ಇರ್ಲಿ ಅವನು. ನನ್ನ ಮಾತಂದ್ರೆ ಲೆಕ್ಕಕ್ಕೆ ಇಲ್ಲ.